ರೀ ರೀ.
ಬಾ ಸುಶೀಲ, ಇಲ್ಲೇ ಕುಂತೇನಿ, ಕ್ವಾನ್ಯಾಗ ಕುಂತೇನ್ ಬಾ.
ಹ್ಞೂ ಬನ್ರಿ. ಯಾಕ್ರಿ ಕೊನೆ ಕುಂತಿರಲ್ಲ? ಅಲ್ಲ ಬಂದು ಅಲ್ಲಿ ಪಡ್ಸಾಲೆ ಕುಂಡಿರ್ಬೇಕಲ್ಲ, ಇಲ್ಲಿ ಯಾಕೆ ಕುಂತೀರಿ?
ಏ ಸುಶೀಲ, ಯಾಕೋ ಕಣ್ಣ ಗಜ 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 ಚುಂಚಾತಾವ, ಗಾಳಿಗೆ ಹೋಗಿ ಕುಂಡ್ರಕ ಆಗೋತ್ ನನಗರ. ಅದಕ್ಕೆ ಇಲ್ಲೇ ಬಂದು ಕ್ವಾನ್ಯಾಗ ಕುಂತ್ಬಿಟ್ನಿ, ನನಗೆ ತಡ್ಕೊಳಕ ಆಗೋತು. ಆಪ್ರೇಷನ್ಗೆ ಹೋಗ್ಬಿಡು ನಂತನ್ನ. ಮತ್ತು ನಿಮ್ಮ ಅವ್ವ ಬರ್ತಾರಂದಿದ್ದೆಲ್ಲ, ಮನ್ಯಾಗ ಒಬ್ರು ಬೇಕಲ್ಲ, ಮತ್ತು ಹುಡುಗರು ನೋಡ್ಕೋಕ ಕರ್ಸ್ಬೇಕಲ್ಲ ನಿಮ್ಮ ಅವ್ವನ.
ಅಯ್ಯೋ ಅದಕ್ಕೆ ಕರ್ಯಾಕ್ ಬನ್ರಿ, ಅವ್ವ ಬಂದಾರ ಅಲ್ಲೇ ಬಾಗಲ್ದಾಗ ನಿಂತಿರ, ಮಂದಿ ಮಾತಾಡ್ಸಕತ್ತಾರಲ್ಲ ಹಂಗ ಮಾತಾಡಕತ್ತಾರ. ಅದಕ್ಕೆ ಅವ್ವ ಬಂದಾರ, ನಿಮ್ಮನ್ನ ಕರಿಯಾಕತ್ತೀನಿ, ನೀವು ನೋಡ್ರಿ ಕಣ್ ಚುಚ್ಚಾತವನತ್ತಾರ, ಹೊರಗೆ ಬರ್ಬೇಡ್ರಿ, ಅವ್ವನ ಇಲ್ಲೇ ಕರಿತಾನಿ. ಆಕೆಗೂ ಅಲ್ಲಿ ಪಡ್ಸಾಲೆ ಆಗಂದ್ರೆ ಭಾಳ ಇದಾಕತಿ ಜಳ, ಅದಕ್ಕೆ ಇಲ್ಲೇ ಕರ್ಕೊಂಬರ್ತನ ಗಪ್ಪ.
ಹೌದೇನಾ? ಯಾವಾಗ ಬಂದ್ರ ಅತ್ತಿ? ನೀ ಏನು ನಂಗೆ ಕರ್ದೇನೂ ಇಲ್ಲ.
ಅವ್ವ ಬಂದದ್ ನೋಡಿ ಕೆಸರಿ, ನಾನು ನಿಮಗೆ ಕರೆಯಾಕ ಬಂದೀನಿ ರೀ. ಕಾಲಿಗೆ ನೀರು ಕೊಟ್ನಿ ಅವಾಗ, ಅಲ್ಲಿ ಮಾತಾಡ್ಕೊಂಡ್ ನಿಂತ್ರ ಓಣ್ಯಾಗ ಈಗ ಬಂದೇನಂತ ಏಕ ಸಮ್ಮಾಗ ಅಂತ ಕೆಸ, ಅದಕ್ಕೆ ಅವ್ವ ಮಾತಾಡ್ಕೊಂತ ನಿಂತ್ಲು. ನಾನು ನಿಮಗೆ ಕರೆದ್ರ ಆತಂತ ಬನ್ನಿ. ಚಾ ಇಡ್ತಾನ್ರಿ, ಅಟ ಅವಲಕ್ಕಿ ಚಾ ಮಾಡ್ತಾನಿ, ಬಡ ಬಡ ಅವಟ ಅವಲಕ್ಕಿ ಚಾ ತಿನ್ನಂದ್ರೆ ತಿಂದ ಕಾಸ ಆಮೇಲೆ ಬೇಕಾರ ಇದನ್ನ ದವಾಖಾನಿಗೆ ಹೋಗಿ ಬಂದ್ಬಿಡುನ್ರಿ. ನೋಡು ಎಂದೇನು ಆಪ್ರೇಷನ್ ಮಾಡ್ತಾರ, ಎಂದ್ ಹೋಗಿ ಅಡ್ಮಿಟ್ ಆಗುಲ್ಲ ಅಂತ ಕೆಸ. ಮತ್ತು ಅವ್ವ ಹುಡುಗರ ಜೊತೆ ಮನ್ಯಾಗ ಇರ್ತಾಳೆ. ಇವತ್ತು ಬೇರೆ ರವಿವಾರ್ಲ. ಅಯ್ಯೋ ದೇವ್ರೆ, ಹೊರಗಿಂದ ಕೆಲಸ ಮಾಡಿ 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 ಕೈ ಕಾಲು ಬಿದ್ದು ನೋಡ್ರಿ, ಒಂದೀಟ್ ಕುಂದ್ರಾಕ್ ಪುರ್ಸತ್ತಿಲ್ಲ ನೋಡ್ರಿ. ಬೆಳಗಿಂದ ರೊಟ್ಟಿ ಮಾಡಿ, ಪಲ್ಯ ಮಾಡಿ, ಅನ್ನ ಮಾಡಿ, ಸಾರು ಮಾಡಿ.
ಆದರೂ ಇವತ್ತು ಸುಶೀಲ ಅದೇನೋ ಮಾಡಿದ್ದೆಲ್ಲ ನೀನು, ಬ್ಯಾಳಿ ಹಾಕಿ ಮೆಂತ್ಯ ಪಲ್ಯ ಮಸ್ತಾಗಿತ್ತು ನೋಡೋದು. ನಾ ಇನ್ನೊಂದ್ಸಲ ಮಾಡೋದನ್ನ ನೀ ಏನು ಒಂದು ತಟಕ್ಕೆ ಮಾಡಿಬಿಟ್ಟಿದಿ, ನನಗೂ ರೊಟ್ಟ್ಯಾಗ ಹಚ್ಕೊಂತೀನಿ ನಾನು, ಇನ್ನೂ ಬೇಕಂತ ಅನ್ಸಾಕತ್ತಿ. ಏನು ತುಪ್ಪ ಗಿಪ್ಪ ಹಾಕಿದ್ದೆನ?
ಅಯ್ಯೋ ಎಲ್ಲಿ ತುಪ್ಪ ತರನ್ರಿ? ಹಾಂ, ದುಡ್ಡು ತಿನ್ನೋದ ಹೆಚ್ಚಾಗೈತಿ, ಇನ್ನು ತುಪ್ಪ ಎಲ್ಲಿಂದ ತರೋಣ್ರಿ? ಎಲ್ಲಿದ ಹೋಗತ್ತೆ. ಒಂದಿಷ್ಟು ತೊಗರಿ ಬ್ಯಾಳೆ ಇದ್ವು, ಕುದಿಯಾಕ ಹಾಕೀನಿ. ಮೆಂತ್ಯ ಪಲ್ಯ ತಂದಿನ್ರಲ್ಲ ನೀನೆ, ಅದನ್ನ ಸದ್ಯಾಗಿಂದ ಮೆಂತ್ಯ ಪಲ್ಯ ತಂದಿದ್ನಿ, ಅದನ್ನ ತೊಗರಿ ಬ್ಯಾಳಿನ ಕುದಿಯಾಕ ಹಾಕಿದ್ನಿ. ಆಮೇಲೆ ಅದಕ್ಕೆ ಒಟ್ಟು ಬೆಳ್ಳುಳ್ಳಿ ಜಜ್ಜಿ, ಒಂದು ಬ್ಯಾಳೆ ಬಾಳ್ಯಾಗ ಬಾಳ್ಗ್ಯಾಗ ಬೆಳ್ಳುಳ್ಳಿ ಜಜ್ಜಿನಿ, ಬೆಳ್ಳುಳ್ಳಿ ಜಜ್ಜಿ ಕರಿಬೇವ, ಸಾಸ್ವಿ, ಜೀರಿಗೆ, ಎಣ್ಣೆ ಹಾಕಿನಿ. ಹಾಕಿ ಕರಿಬೇವು ಹಾಕಿ ಅದನ್ನು ಟೊಮೊಟೊ ಹಣ್ಣು ಅಷ್ಟು ಹಾಕಿನಿ, ಬೆಳ್ಳುಳ್ಳಿ ಹಾಕಿನಿ, ಎಲ್ಲ ಹಾಕಿ ಕಲಿಸಾಡಿ ಅದನ್ನು ಕಲಿಸಾಡಿ ಮೆತ್ತೆನೂ ಅದ್ರಾಗ ಮೆಂತ್ಯ ಸೊಪ್ಪು ಇರ್ತೈತಲ್ರಿ, ಅದನ್ನೆಲ್ಲ ಅದ್ರಾಗ ಹಾಕಿ ತಪ್ಪಲ ಚಂದಮ್ಗೆ ಹುರಿದನ್ರಿ ಅದನ್ನ ಮೊದಲು. ಇಲ್ಲಾಂದ್ರೆ ರೀ ಭಾಳ ಕೈ ಬರ್ತೈತಲ್ಲ ರೀ ಅದು. ಅದಕ್ಕೆ ಅದನ್ನ ಹುರಿದ್ನಿ. ಹುರಿಯಾನ ಅಂತಂದ್ರೆ ಅದೆಲ್ಲ ತಪ್ಪಲ ಒಂದು ಈಟ ಆತ್ರಪ್ಪ. ಅಯ್ಯೋ ಏನು ಮಾಡಲಿ ಈಟ ಆತಿನ ನೋಡ್ರ, ನಾವಿಬ್ರದ್ರ ನಡೀತೈತ್ರಿ, ಹುಡುಗರು ಇಬ್ರದಾವು, ಮತ್ತು ಅವ್ವ ಬೇರೆ ಬರಾಕತ್ತೇಳಲ್ಲ, ಹಾಗಾಗಿ ಅವ್ವಾಗಡ್ ಪಲ್ಯ ತೆಗೆದಿಟ್ಟೇನ್ರಿ. ಹ್ಞೂ ಹಾಗಾಗಿ ಆ ಪಲ್ಯನ ಬ್ಯಾಳಿ ಹಾಕಿನಿ. ಬ್ಯಾಳಿ ಹಾಕಿ ಒಂದಿಟ್ಟು ಉಪ್ಪ, ಒಣ ಖಾರ ಹಾಕಿ, ಅರಶಿನ ಪುಡಿ ಹಾಕಿನಿ. ಹಾಕಿ ಕಲಿಸಿಟ್ಟು ನೋಡ್ರಿ, ಕುದಿಸಿ ಮಸ್ತಾಗಿತ್ತಲ್ಲ ರೀ. ಹಂಗೆ ಬ್ಯಾಳಿ ಸಾರನು ಮಾಡೀನಿ. ಹಿಂಗಾಗಿ ನಾ ಅದನ್ನು ಒಂದೀಟ ಮಾಡಿಬಿಟ್ಟಿನ್ರಿಪ್ಪ ರೊಟ್ಟ್ಯಾಗ. ಮತ್ತು ಎಟ್ರಿ ಒಂದು ಸೂಟ್ ತಂದಿದ್ದು ನಾನು, ಸಾಕಡ್ ತುಟ್ಟೈತ್ರಿಪ್ಪ, ಎಲ್ಲಿ ಇದನ್ನ ಮಾಡ್ಕೊಂತ ಹೋಗ್ಲಿ. ಹ್ಞೂ ಐದು ರೂಪಾಯಿ ರೀ, ಗೊತ್ತೈತನೋ ರೀ, ಒಂದು ಮೆತ್ತೆ ಸೂಡಿಗೆ ಐದು ರೂಪಾಯಿ ಕೊಡ್ಬೇಕ್ರಿ.
ಹೌದು ಬಿಡು, ಎಲ್ಲ ತುಟ್ಟಿ ಕಾಲ, ದುಡಿಯೋದು ಒಂದಿಟ್ಟ ಆಗೋದು ಒಂದಿಟ್ಟ, ಎಲ್ಲಿ ಆಕೈತಿ? ಸರಿ ಆತು ಬಿಡು. ಇದ್ದಟ್ರಾಗ ಒರೆಸ್ಕೊಂಡು ತಿಂದು ಬಾಳೆ ಮಾಡ್ಕೊಂಡು ಹೋಗೋದು. ನಾನು ಮಕ್ಕೋತನ, ಯಾಕೋ ಭಾಳ ಚುಕ್ಕನು ಚುಚ್ಚಾಕತ್ತಾವ. ಕರಿ ಅಟ ಅತ್ತಿನ ಮಾತಾಡೇ ಮಕ್ಕೋತನ.
ರೀ ಈಕಿಗೆ ಶಾರದಾಗಟ್ ಬಾ ಅಂತ ಹೇಳಿ ಆಕೆಟ್ ಬಂದ್ಲಂದ್ರೆ ಪಾಪ ಆಟ ಆಕಿಗೂ ಇದು ಅನಿಸ್ತತಿ, ನಿಮ್ಮ ನೋಡ್ದಂಗೆ ಅನಿಸ್ತೈತಿ, ಅಟ್ ಬಾ ಅಂತ ಹೇಳೇನ್ರಿ.
ಬ್ಯಾಡ ಬಿಡ, ತನ್ನ ಪಾಡಿಗೆ ತಾವು ಹೋಗಿದಾಳು, ಎದಕ್ಕೆ ಬೇಕಾಗೈತಿ ನಮ್ದರ ಏನ ಇಲ್ಲಿ ಭಾಳ ಅಳಾತತನದ ತಟ್ಟಿ ಮನ್ಯಾಗದವು ನಿಗ್ರದಾಗ ಅದೊಂದು ಪಡ್ಸಾಲ ಅಡ್ಗಟ್ಟಿ ಐತಿ, ಅದ್ರ ಅಡ್ಗೆ ಮನೆ ಅಡ್ಗಟ್ಟಿ ಐತಿ ನೋಡಿ. ಎಲ್ಲ ಕ್ವಾಲಿ ಗ್ವಾಡಿಗಳೆಲ್ಲ ಬಿದ್ದಾವು, ಎಲ್ಲಿರ್ತತಿ ಪಾಪ. ಏನು ಮತ್ತು ಇನ್ನು ಅಡಮಳೆಗಳು ಹೊಡಿತತಿನ ಅವಾಗ ಗ್ವಾಡಿ ಗಿಡ ಬಿತ್ತಂದ್ರೆ ಎಲ್ಲ ಹುಡುಗಿಗೆ ಅದು ನಿಗ್ರನ. ಬ್ಯಾಡ, ಈಗೇನು ಕರಿಬೇಡ ನೋಡು. ನಿಮ್ಮ ನಮ್ಮ ಅತ್ತಿ ಬಂದಾಲ, ಮತ್ತೇನ ಬ್ಯಾಡ ತಗೋ.
ಏನು ಮಾಡಕತ್ತೀರಿ ಅಳಿಯಂದ್ರ? ಹಾಂ, ನನ್ನ ಮಗಳ ಜೊತೆ ಮಾತಾಡ್ಕೊಂತ ಇಲ್ಲೇ ನಿಂತ್ಬಿಟ್ರನ? ಆಯ್ತು ಬಂದಾಳ ಒಟ್ಟಿ ಅದು ಹೊರಗೆ ಬರ್ಬೇಕದು ಅನ್ನೋದು ಏನೂ ಇಲ್ಲ.
ಬರ್ರಿ ಅತ್ತಿ, ನಿಮ್ದ ದಾರಿ ಕಾಯತೀನಿ ನೋಡ್ರಿ. ನನ್ನ ಅತ್ತಿ ಬಂದಿಲ್ಲ ಅತ್ತಿ ಬಂದಿಲ್ಲ ಅಂತ ಅನ್ನತೀನಿ, ನೀವು ಬಂದರಂತ ಅನ್ಲಿಕ್ಕಿ ಸುಶೀಲಾ ನೂರು ವರ್ಷ ಆಯಸ್ ನೋಡ್ರಿ ನಿಮಗೆ.
ಯವ್ವ ಬಾಬೆ ಕುಂಡ್ರಿ ಬಾ. ಹುಷ್ ಹೋಗಯಪ್ಪ ಹೋಗು, ಎಲ್ಲಿ ನೂರು ವರ್ಷ ಆಯಸ ಕಾಡು ಬಾ ಅಂತತಿ, ನಾಡು ಹೋಗಂತತಿ. ಹಾಂ, ಇತ್ತು ಹೋಗಕ್ಕೂ ಆಗೋತು, ಇತ್ತು ಬಿಡಕ್ಕೂ ಆಗೋತು, ಹಂಗಾಗೈತೆ ನನ್ನ ಜೀವನ ಅತಂತ್ರ. ಅಂತದ್ರಾಗ ನೀ ಒಬ್ಬ ನೂರು ವರ್ಷ ಆಯಸ್ ಅಂತ ಮುದುಕಿ ಆಗಿದ್ದೀನಿ, ನೂರು ವರ್ಷ ಆಯಸ್ ಹೇಳಕತ್ನಿ. ಹ್ಞೂ ಹರಿದವ ಕಣ್ ಕಾಣ್ದಂಗೆ ಆಗೈತಿ ನೋಡಿ. ನಿನ್ನ ಕಣ್ಣಗ ಆಪ್ರೇಷನ್ ಅಂತಂದು ನನಗೆ ಆಶ್ಚರ್ಯ ಆಗ್ಬಿಡ್ತಾಯಪ್ಪ. ಯವ್ವ ನೀವು ಮಾತಾಡ್ತಾ ಇರಂಗಾರ, ನಾನು ಅವಲಕ್ಕಿ ಮಾಡ್ಕೊಂಡ್ ಬರ್ತೇನೆ. ಅವಲಕ್ಕಿ ಬ್ಯಾಡ್ಲಿ, ಯಾಕೋ ಒಂಥರ ಹೊಟ್ಟೆಯಾಗ ಗಡಬಡ ಗಡಬಡ ಆದಂಗೆ ಆಕತಿ. ಒಂದಿಟ್ಟು ಇದನ್ನು ಮಾಡ್ಕೊಂಬ, ಏನು ಉಪ್ಪಿಟ್ಟು ಮಸ್ತಾಗಿ ತಳ್ಳಗ ಉಪ್ಪಿಟ್ಟು ಮಾಡ್ಕೊಂಡು ನಂಗೆ ಉಣ್ಬಟ್ಲೆ ಹಾಕೊಂಬಾವ. ಹ್ಞೂ ಹ್ಞೂ ಆಯ್ತು ತಗೋರಿ, ಹಂಗೆ ಮಾಡ್ತಾನೆ ಹಂಗಾರ. ರೀ ನಿಮಗೂ ಉಪ್ಪಿಟ್ಟು ಮಾಡ್ಲೇನ?
ಹ್ಞೂ ಅತ್ತಿಗೆ ಏನು ಮಾಡ್ತಿ ಅದನ್ನ ಮಾಡು, ಹುಡುಗರ್ಗಟ್ ಕೊಡು ಮತ್ತೆ ಅವನು ಇಲ್ಲೇ ಕರಿ.
ಹ್ಞೂ ಆಯ್ತು ತಗೋರಿ, ಕರಿತಾನೆ. ಏ ಪಾಳಿ ಅಂದ್ರೆ ಬೈದ್ರೆ ಬೈವಲ್ಲಪ್ಪ, ನಂಗೆ ಆಸ್ರ ಬೇಕು. ನಡಕ ನಡ ಚನ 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 ಹೊಡಿತೈತಿ. ಅದಕ್ಕೊಂದಿಟ್ಟು ಈ ಕಡೆ ತಟ್ಟಿಗೆ ಅಂತ ಕುಂದಿರ್ತಾನೋ, ನೀವು ಒಂದಿಟ್ಟು ಆ ಕಡೆ ತಲೆ ಕಡೆ ಕುಂಡ್ರಲ್ಲ.
ಹ್ಞೂ ಅತ್ತಿ ಬರ್ರಿ.
ಯಪ್ಪ ಹೆಂಗೈತಿ ಕಣ್ಣಿಗ? ಹಾಂ, ಕಣ್ಣ ಚುಚ್ಚಾತನಾಗತ್ತಿದ್ರು ಮತ್ತು ಹೆಂಗೈತಿಪ್ಪ ಈಗ?
ಅತ್ತಿ ಈಗ ಅದ ಚುತ್ತಾತಿತ್ತು ನೋಡು, ಅದಕ್ಕೆ ನಾ ಕ್ವಾನಿ ಹಾಕಿ ಕುಂತನಿಗೆ ಪಡ್ಸಾಲೆ ಬಂದಿಲ್ಲ. ಈಕೆ ಪಡ್ಸಾಲಿಗೆ ಬಾ ಅವು ಬಂದಾಳಂದ್ಲ. ಕಣ್ಣು ನೋಡ್ರಿ ಗಜ್ಜ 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 ಚುತ್ತಾಕತ್ತಾವ. ಈಚೆ ಕಡೆ ಕಣ್ಣಾಗ ತೋರ್ಸಿದು ಮನೆ ಹೂ ಬಿದ್ದತ್ತಂತಂದಾರ. ಹಿಂಗಾಗಿ ಈಚೆ ಕಡೆ ಕಣ್ಣ ಬೆಳ್ಳಗನ ಆಗೈತೆ ಅದು. ಈಚೆ ಕಡೆ ಕಣ್ಣಟ್ಟ ಇದಕ್ಕೆ ಕರೆಕ್ಟಾಗಿ ಕಾಣಕತ್ತೈತಿ. ಚಸ್ಮಾ ಹಾಕೊಂಡ ಬಿಡ್ದ, ಚಸ್ಮಾ ಹಾಕೋದ್ರ ಗಾಳಿಗೆ ಕತ ಕಚ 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 ಚುಂಚ್ತಾ ನೋಡ ಅತ್ತಿ ಕಣ್ಣು. ಏನು ಮಾಡ್ತಿ, ನಂದು ಒಂದು ಹಣೆ ಬರೋಣ.
ಹೌದು ಬಿಡಪ್ಪ, ಆತು. ನಿಂದು ಕನ್ನಟ ಆಪ್ರೇಷನ್ ಆತಂದ್ರೆ ಒಂದು ತಿಂಗಳಿದ್ದಟ್ ಮಾಡಿ ನನ್ನ ಮೊಮ್ಮಗಳಂತೇಳಿ ಒಂದು ಎರಡು ದಿನ ಇರ್ತಾನೆ, ಅಲ್ಲಿ ಹೋಗಿ ಬರ್ತಾನೆ. ಯಾಕೋ ನನ್ನ ಮೊಮ್ಮಗಳು ನೋಡಾಕ ಜೀವ ಹರಿಯಾದೈತೆಪ್ಪ. ಅಲ್ಲಿಂದ ಹೋಗ್ಬೇಕಂತನೂ ನನಗೆ ಅಲ್ಲಿಂದ ಬರಾಕ ಹೋಗಾಕ ದಾರಿ ಇದಾಗಲ್ಲ. ಇಲ್ಲಿ ಇಲ್ಲಿ ಯಾರ ಪಟಕ್ನ ಬರ್ತಾನೆ, ಮಗಳ ಮನೆಗೆ ಬಂದು ಹೋಗಿ ಮಾಡಿ ರೂಢ ಆಗ್ಬಿಟ್ಟೈತಲ್ಲ. ಹಿಂಗಾಗಿ ನನಗೆ ಇಲ್ಲಿ ದಾರಿ ಸಾಗ್ತತಿ, ಅಲ್ಲಿ ದಾರಿ ಸಾಗೋದಿಲ್ಲಪ್ಪ ನಂಗೆ, ನಂಗೆ ಗೊತ್ತೂ ಆಗೋಲ್ಲ. ಚಕಡಿಯಾಗ ಹೋಗೋದ ನಾನು ಹೆಂಗೋ ಏನೋ ಅಂತ ಅನಿಸ್ಬಿಡ್ತೈತಿ. ಅದಕ್ಕೆ ಇಲ್ಲೇ ಕರ್ಸ. ಮತ್ತು ಇವು ಹುಡುಗರ್ನ ಯಾಕೆ ಇಟ್ಕೊಂಡು ನೀ ಮನ್ಯಾಗ?
ಇಲ್ಲಿ ಬಿಡ್ರಿ ಅತ್ತಿ, ಅದೇನಾಗೈತಂದ್ರೆ ಅಪ್ಪ ಅವನೂ ಇಲ್ಲ ಅಲ್ಲಿ. ಅವು ಹುಡುಗರು ಹುಡಿ ನಮ್ಮ ತಮ್ಮನ ಹೆಂಡತಿ ಮನ್ಯಾಗ ತವ್ರ ಮನ್ಯಾಗ ಅವರು ಸರಿ ನೋಡ್ಕೊಲಿಲ್ಲಂತ, ಭಾಳ ಕಿಟಿ ಕಿಟಿ ಮಾಡೋದು ಕಡ್ತಕ್ಕೆ ಹುಡುಗರು ಕೂಳ ಹಾಕ್ಲಿಲ್ಲ ಅಂತ. ನಮ್ಮ ತಮ್ಮನ ಮಕ್ಳ ಮತ್ತು ನನ್ನ ಮಕ್ಳು ಇದ್ದಂಗನಲ್ಲ, ಹಾಗಾಗಿ ನಮ್ಮ ಮನ್ಯಾಗ ಏನೂ ಇರಲಿ, ಇಲ್ಲೇ ನನ್ನ ಮಕ್ಳಾಗಿ ಬೆಳೀಲಿ ಅಂತೇಳಿ ನಾನು ಏನು ಕಣ್ಣು ಆಪ್ರೇಷನ್ ಆತಂದ್ರೆ ಅವನು ದತ್ತಕ್ಕೆ ತೊಗೊಂಡ್ಬಿಡ್ತಾನಂತ. ಮತ್ತು ಎಲ್ಲಿದ ನಮ್ಮ ಮನೆಗೆ ದತ್ತಕ್ಕೆ ಬಂದು ಅಂದ್ರೆ ಮತ್ತು ಅವಂದು ಆಸ್ತಿ ಐತಿ, ಎಲ್ಲ ಕುಡಿ ಎಕ್ಕಲ್ ತೊಕ್ಕಲಾಗಲಿ ನಮ್ಮ ಶಾರದಾಗ ಎಷ್ಟು ಕೊಡ್ದೈತಿ ಅಷ್ಟು ಕೊಟ್ಟು ಉಳ್ದದನ್ನೆಲ್ಲ ಆಸ್ತಿ ನಾವು ಇಟ್ಬಿಡ್ತಾನೆ.
ಹ್ಞೂ ಆತ್ಪ, ನಿಂಗೆ ಹೆಂಗೆ ತಿಳ್ತೈತೆ ಹಂಗೆ ಮಾಡಿ. ನಾ ಸತ್ತಾಗ ಕೊಳ್ಳಾಡಾಕ ಗಂಡು ಮಕ್ಳಂತೂ ಬೇಕನ, ಮತ್ತೇನು ಮಾಡ್ದಿನ ಇದ್ದಂಗೆ ಆಕತಿ ಮಾಡ್ಕೊಂತ ಹೋಗೋದು.
ಈಗೇನಂತಾಳು ಶಾರದಾನ ಅತ್ತಿ? ಅಡ್ ಚಲೋ ನೋಡ್ಕೋತಾಳ ಶಾರದಾನ? ಏನು ಹೊಟ್ಟಿಲಿ ಗಿಟ್ಟಿಲಿ ಅದಾಳು ಏನಿಲ್ಲ? ಇದ್ಲು ಬೇ, ಇದ್ಲು. ಮೊನ್ನೆ ಹೊಟ್ಟೆಲೇ ಇದ್ಲು. ಅದೇನೋ ಗೊತ್ತಾಗದ ವಜೆ ಎತ್ತಿ ಬಿಟ್ಟೈತಿ, ಹೊಟ್ಟೆ ಹೋಗಿತ್ತ. ಹೊಟ್ಟೆ ತೊಳಸೆ ಪಾಪ ಎಲ್ಲ ನಿಗ್ರಹ ಮಾಡ್ಕೊಂಡ ಇಲ್ಲೇ ಬಂದು ಒಂದು ಎಂಟು ದಿನ ಇತ್ತು, ಮತ್ತೆ ಹೋಗೈತಿ. ಗಂಡ ಮನೆಯವ್ರು ಎಲ್ಲಿ ಬಿಡ್ತಾರು? ತಗೋರಿ, ಏನ್ರಿ ಉಪ್ಪಿಟ್ಟು ತಗೋರಿ. ಅದೆಷ್ಟ್ಲಾಗ ಮಾಡಿದೆ? ಹ್ಞೂ ತಾತ, ಕೊತ್ತಂಬರಿದು ಹಾಕಿದೆಲ್ಲ ಚಂದಂಗೆ? ಹ್ಞೂ ಹಾಕೇನು ತಗೋಬೇ, ನಿನಗೆ ಚಲೋ ತಂಗಿ ಮಾಡ್ದೆ ಇರ್ತಾನ ತಗೋ. ಮಸ್ತ್ ಆಗೈತೆ ನೋಡ. ಆಹಾ, ನೀ ಖಾರ ಉಪ್ಪ ಕರೆಕ್ಟಾಗಿ ಹಾಕಿ ಹದಾಗ ಹದವಾಗಿ ಹಾಕಿದೆ ಅಂದ್ರೆ ಮಸ್ತ್ ಆಕತ್ ನೋಡಿ. ಯಾವ ತಂಗಿ ಹೆಂಗದಾಳ? ಆರಾಮದಾಳ ಬಿ? ಅನ್ನಗಳದು ಒಂದಿನ ಫೋನ್ ಹಚ್ಚುದು ನೋಡ್ಬಿ. ಇಬ್ರು ಅನ್ನಗಳಿದ್ರು ಒಂದಿನ ಹೆಂಗದಿ ಅಕ್ಕ ಅಂತ ತಂಗಿ ಅಂತ ಫೋನ್ ಹಚ್ಚು ನೋಡ್ಬಿ. ಏ ಅವತನ ಹೆಜ್ಜೆಡಗ್ಲಿ ಬಿಡತ್ತ. ಅಲ್ಲೇ ಅದಾವು ಎರಡು ಇದು ಸ್ವಸ್ತ್ಯಾರ ಅದಾರು ಎಲ್ಲ ಅದಾರ ಕರೆ ತಿರುಗಿ ನೋಡುದಿಲ್ಲ. ನನ್ನ ನಾನ ಮಾಡ್ಕೊಂಡು ತಿನ್ನೋದು ನೋಡು. ನಾಳೆ ನಂದು ಬಂಗಾರ ಸಾಕಟ್ಟೈತಿ, ನಡ್ಪಟ್ಟೈತಿ, ಎರಡು ಮೂರು ಎಳಿ ಸರ ಐತಿ, ಕೈಯಾಗ ತೋಡಿ ಐತಿ, ಎಲ್ಲ ಐತಿ. ಎಲ್ಲ ನಿನಗೆ ನಿಮ್ಮ ತಂಗಿಗೆ ಕೊಟ್ಟು ಬಿಡ್ತಾನೆ ನಾನು. ಏನಾರ ಮಾಡ್ಕೊಂತ ಹೋಗ್ವಾರ. ನಂದು ಗೊಡಮಿ ಮಠದ ಸರ ಐತಿ, ಅದನ್ನು ಇಬ್ಬರಿಗೂ ಕೊಡ್ತಾನೆ, ಇಬ್ರು ಒಟ್ಟ ಹಂಚ್ಕೊಂಡ್ಬಿಡಂತ್ರಿ. ಯವ್ವ, ನೀ ನನಗೆಲ್ಲ ಏನು ಕೊಡಕ್ಕೆ ಹೋಗ್ಬೇಡ್ಬೆ. ಕೊಟ್ರೆಲ್ಲ ನನ್ನ ಮಗ ಶಾರದಾ ಕೊಟ್ಬಿಡು. ಸುಮ್ಮ ಇಲ್ಲಿ ಕೊಡೋದು, ನಾಳೆ ಅವು ಎರಡು ಹುಡುಗರು ಇಲ್ಲಿ ಅದಾವು, ಎಲ್ಲ ಅವಕ್ಕಾಗಿತ್ತು ನನ್ನ ಮಗಳು ಶಾರದಾ ಕೊಟ್ಬಿಡ್ನಿ. ಆತ್ ಬಿಡುವ, ಕೊಡ್ತಾನೆ. ಉಪ್ಪಿಟ್ಟು ಚಲೋ ಆಗೈತೆ ನೋಡು. ನೀ ಏಟ್ ಹಾಕೊಂಬರ್ಬೇಕಲ್ಲ, ಆ ಹುಡುಗರದ ಅಂದೆಲ್ಲ ಒಕ್ಕಟ್ಟು ಹಾಕಿ ಕೊಡ್ಬೇಕಲ್ಲ. ಯವ್ವ ನೋಡಿನ್ ಬೇ, ಇವತ್ತ ರವಿವಾರಲ್ಲ, ಅವೇನು ಮನ್ಯಾಗಿರ್ತಾವು, ಅಡ್ಡಾಡ್ಕೊತ ಹೋಗಿದಾವು. ನಾನು ಹರಿಯಾಗಿಂದ ಧೂಳ ಹೊಡಿ ಆದಾತಿ ಇದಾತಿ, ಇವ್ರ ಕಣ್ಣ ಆಪರೇಷನ್ ಮಾಡ್ರೆ ಧೂಳ ಹೊಡಿಯಕ್ಕೆ ಆಗೋದಿಲ್ಲ. ಹ್ಮ್ ಅದಕ್ಕೆ ಎಲ್ಲ ಸ್ವಚ್ಛ ಮಾಡೀನಿ ನಾನು. ಇನ್ನು ಆಪರೇಷನ್ ಮಾಡಿಸ್ಕೊಂಬಂದ್ರೆ ಮನ್ಯಾಗ ಎಲ್ಲ ಮುಟ್ಚಟ್ ಆಗದಂಗ ಎಲ್ಲ ಸ್ವಚ್ಛ ಇರ್ಬೇಕಲ್ಲ. ಇದಕ್ಕೆ ಇವನ್ನೆಲ್ಲ ಬೆಳೆಸಿಟ್ಟದು ಎಲ್ಲ ನೋಡ್ರೆ ಕ್ಲೀನ್ ಮಾಡೀನಿ. ಎಲ್ಲ ಸ್ವಚ್ಛ ಮಾಡಿ ಎಲ್ಲ ತೊಳೆದ್ನಿ ಬಳದ್ನಿ ಎಲ್ಲ ಮಾಡ್ಕೊಂಡು ಸಾರ್ಸೋದಲ್ಲಿ ಸಾರ್ಸ್ಕೊನಿ, ಎಲ್ಲ ಧೂಳ ಹೊಡ್ಕೊನಿ. ಧೂಳ ಹೊಡ್ಕೊಂಡು ಕಸ ಈಗ ಬಾಂಡೆ ಬಾಂಡೆ ಇದು ಎಲ್ಲ ತಿಕ್ಕೊಂಡು ಈಗ ಬಂದು ಉಶ್ ಅಂತ ನಿಂದ್ರಾತೀನಿ ನೋಡಿ, ನೀ ಬಂದಿ. ಹೌದನ? ಹ್ಞೂ ಆಯ್ತು. ಹ್ಞೂ ಹ್ಞೂ ಚಲೋ ಆಗೈತಿ. ಒಂದಿನ ಒಂದು ಶಿವಪ್ಪನ ಆಪ್ರೇಷನ್ ಆಗಲಿ, ಅಲ್ಲಿ ನನ್ನ ಮೊಮ್ಮಗಳಿಂದಲೇ ಹೋಗಿ ಬಂದ್ಬಿಡುನು ನಾನು. ಮತ್ತು ಗೊಡವೆ ಮಾಡೋ ಸರ ಐತ್ಲ, ಅಲ್ಲಿ ಆಕಿಗೆ ಕೊಟ್ಟ ನೋಡಿ ಬಂದ್ಬಿಡ್ತಾನೆ. ಆ ತಗೋಬಿ ಹೋಗುನು. ಇವ್ರ ಕಣ್ಣು ಆಪ್ರೇಷನ್ ನಾಳೆ ಹೋಗ್ಬಿಡುನ್ ಬೇ. ಹ್ಞೂ ಹ್ಞೂ ಆಯಿತು. ನಾ ಯಾರಂತಾರನ ಇಲ್ಲಿ ಸುಶೀಲಾ ಅಂತ ನಿಂತಾಳಲ್ರಿ, ಶಾರದಾನ ಶಾರದಾ ಅಂತಿರಲ್ಲ, ಶಾರದಾನ ಅವನ್ ಅವ್ರಿನ. ನನ್ನ ಹೆಸರ ಇದ್ರೊಳಗೆ ಪಾಟೀಲ್ರ ದೊಡ್ಡ ಗೌಡ್ರ ಮನೆ ಸೊಸಿ ಇರ್ತೇನ್ರಿ ನಾ. ನಮ್ಮ ಊರು ಬಂದು ಆ ಕಡೆ ಇದ್ರ ಕಡೆ ಬರ್ತೈತ್ರಿ ಅದು, ಎಲ್ಲಿ ಸಾಂಬ್ರಾ ಕಡೆ ಬರ್ತೈತ್ರಿ. ಅಲ್ಲಿ ಇರ್ತೈತ್ರಿ ನಮ್ದು ನಿಜವಾದ ಊರು ರೀ. ಅದ್ರ ಹಳ್ಳಿ ಹೆಸರು ಹೇಳೋದಿಲ್ಲ, ಸಾಮ್ರಾದ ಅಂತೇಳಿ ಒಂದು ಹಳ್ಳಿ ಅಲ್ಲಿ ಇತ್ತು ನಮ್ಮ ಊರ. ಅಲ್ಲಿಂದ ನನ್ನ ಮಗಳನ್ನ ಈ ಕಡೆ ಕೊಟ್ಟಿರ್ತೇನೆ ರೀ ನಾ. ಈ ಕಡೆ ಕೊಟ್ಟು, ಈ ಕಡೆ ಅಂದ್ರೆ ಊರ ಹೆಸರುಗಳು ಹೇಳಲ್ಲ, ಇಲ್ಲಿ ಕೊಟ್ಟಿರ್ತೀನಿ. ನನ್ನ ಮಗಳು ಈ ನನ್ನ ಹಳೆ ಚಲೋ ಇರ್ತಾರು. ಇನ್ನೊಂದು ಸಣ್ಣ ಮಗಳು ಇರ್ತಾಳೆ, ಆಕಿನ ಒಬ್ಬರಿಗೆ ಕೊಟ್ಟಿರ್ತಾನೆ. ಆ ಕ್ಯಾರೆಕ್ಟರ್ ನಿನ್ನ ಇದ್ರೊಳಗೆ ತೊಗೊಳ್ಳಲ್ಲ, ಮುಂದೆ ಪರ್ಸಂಗ್ ಬಂದಾಗ ನೋಡೋಣಂತ. ಈಗ ನನ್ನ ಹೆಸರು ಇದ್ರೊಳಗೆ ರಿಯಲ್ ಆಗಿರೋ ಹೆಸರು ಹೇಳೋದಿಲ್ಲ ನಾ. ಅದಕ್ಕೆ ಒಬ್ಬರು ರಾಜಮ್ಮ ಅಂತ ಹೆಸರು ತಗೊಂಡು ಒಂದು ವಿಡಿಯೋ ಮಾಡಿ ಅಂತಂದಿದ್ರು. ಅದಕ್ಕೆ ಈ ಅಮ್ಮಾಗ ರಾಜಮ್ಮ ಅಂತಲೇ ಹೆಸರು ಇಡ್ತೇನೆ. ಅವ್ರಿಗೆ ಇಷ್ಟ ಆಗುತ್ತೋ ಇಲ್ಲ ಗೊತ್ತಿಲ್ಲ, ಅವರು ನೆಗೆಟಿವ್ ಕ್ಯಾರೆಕ್ಟರ್ ತಗೋ ಅಥವಾ ಪಾಸಿಟಿವ್ ಕ್ಯಾರೆಕ್ಟರ್ ತಗೋ ಅಂತ ಏನು ಹೇಳಿಲ್ಲ. ಹಾಗಾಗಿ ನಾನು ಪಾಸಿಟಿವ್ ಕ್ಯಾರೆಕ್ಟರ್ ತೊಗೊಂಡಿದ್ದೀನಿ, ಒಳ್ಳೆ ಕ್ಯಾರೆಕ್ಟರ್ಗೆ ತೊಗೊಂಡಿದ್ದೀನಿ, ರಾಜಮ್ಮ ಅಂತ ಹೇಳಿ ಕರಿತೀನಿ. ಅಲ್ಲ, ನಾ ಬಂದನಂತೇಳಿ ಇಲ್ಲಿ ಯಾರ ಅಲ್ಲಿ ಶಾರದಾನ ಊರಿಗೆ ಹೊಂಟಾರನ ನೋಡು, ಒಂದಿಟ್ಟು ಹೇಳ್ಯಾರ ಕಳಸ.
ಸುಶೀಲ, ಉಪ್ಪಿಟ್ಟು ಭಾರಿ ಆಗಿತ್ತು ನೋಡ, ತಿನ್ನಿ.
ಭಾಳ ಹಾಕೊಂಬಂದ್ಬಿಟ್ಟಿದ್ದೀನಿ ನೀನು.
ಏನ್ರಿಪ್ಪ ನೀವು ಏನತ್ತ ಒಂದು ಈಟ್ ಇಟ್ ಕೋಳಿ ಆಡ್ ತಿನ್ಕೊಂತ. ಆ, ನಾನು ಹೋಗಿ ಅವು ಬಂದಾಳ ಬಿಸಿ ಬಿಸಿ ರೊಟ್ಟಿ ಮಾಡಿ ಪುಂಡಿ ಪಲ್ಯ ಐತಿ, ಪುಂಡಿ ಪಲ್ಯ ಮಾಡ್ತಾನ್ರಿ. ಯವ್ವ ಪುಂಡಿ ಪಲ್ಯ ತಿಂತಿಲ್ಲ? ಹ್ಞೂ ನನ್ನ ಮಗಳ, ಪುಂಡಿ ಪಲ್ಯ ಅಂದ್ರೆ ಯಾರು ಹೊಟ್ಟಿ ನನಗೆ ಆ ತಗೋ ತಿಂತಾನೆ ಮಾಡ. ಸಂಜಿಕ ಬಿಸಿ ಬಿಸಿ ಜೋಳದ ರೊಟ್ಟಿ ಮಾಡಿ ಪುಂಡಿ ಪಲ್ಯ ಮಾಡ. ಹಂಗೆ ಬೆನ್ನಿದ್ರೆ ಬೆನ್ನಿ ಹಾಕ ಇವ ಮ್ಯಾಲ ರೊಟ್ಟ್ಯಾಗ ಮಸ್ತ್ ಆಕತಿ. ಯವ್ವ ಬೆನ್ನಿಲ್ಲ ಅಲ್ವೇ, ಬೆನ್ನಿ ತರಕ್ಕೆ ರೊಕ್ಕ ಇಲ್ಲ ಬೇ ನನ್ನ ಕಡೆ. ಆ, ಅಲ್ಲಿ ಕೊಡ್ತಾರ ಬಿಡಿ ಬೆನ್ನಿ ಒಂದು ಬ ಇವನ್ ಕೊಟ್ರ ಕೊಡ್ತಾರ, ಭತ್ತ ಕೊಟ್ರ ಅದಕ್ಕೆ ನೋಡೋಣ ಬೇ. ಆಯ್ ನನ್ನ ಮಗಳ, ನಾ ಕೊಡ್ತೇನೆ ತಗೋ. ಮನೆಯಿಂದ ಬರುವಾಗ ಹೇಳಿ ಬಂದನ ಗೌಡಗ್ ಎರಡು ಚೀಲ ಭತ್ತ ಹಾಕ್ಸತ್ತಾನು. ಭತ್ತ ಹಾಕಿ ಒಂದು ಎರಡು ಚೀಲ ಗೋಧಿ, ಒಂದು ಎರಡು ಚೀಲ ಭತ್ತ, ಒಂದು ಎರಡು ಚೀಲ ಜೋಳ ಹೇಳೇ ಬಂದನು. ಚಕಡೆ ಹಾಕೊಂಡು ಬರಾಕತ್ತಾನು. ನೀನು ಚಿಂತೆ ಮಾಡಬೇಡ, ಒಂದು ವರ್ಷ ನೀ ಕೈ ಅನ್ನದಂಗೆ ಎಲ್ಲ ಇರಂತೆ. ಮತ್ತು ಅಲ್ಲೇ ನಮ್ಮ ಶಾರದಾಗ ಒಂದೊಂದು ಚೀಲ ಅಂತ ಕೇಸ್ ಆಕಿ ಬೇರೆ ಒಂದೊಂದು ಚೀಲ ಹೇಳಿದನ್. ಮತ್ತೆ ಆಕಿ ಒಂದು ಚೀಲ ಭತ್ತ, ಒಂದು ಚೀಲ ಗೋಧಿ, ಒಂದು ಚೀಲ ಜೋಳ. ಕಡ್ಲೆ ಇನ್ನೂ ಇವಾಗಿಲ್ಲ, ಕಡ್ಲಿ ಇದು ಮಾಡಿರಂದ್ರೆ ಹ್ಞೂ ಕಡ್ಲಿ ಬ್ಯಾಳಿ ಮತ್ತು ಇದನ್ನ ಮಾಡಿಸ್ಕೊಂಡು ತೊಗೊಂಡು ಬಂದ ಕೊಡ್ತಾನಂತ. ಏನ ಅಲ್ಲೇ ಹೇಳಿದನ. ಮತ್ತು ನಿಮ್ಮ ಮನೆಗಳು ನೋಡಿದ್ರಂದ್ರೆ ಯವ್ವ ನಿಮ್ಮ ಮನೆಗಳು ಗೊತ್ತಿಲ್ಲಂಗೆ ತೊಗೊಂಬಂದನ.
ಅಲ್ವೇ, ನಾಳೆ ಅವ್ರದ್ದು ಇಲ್ಲಿ ಬಂದಾಗ ಮಾಡಿದಾಗ ನೋಡಿರೋದು ಅಂದ್ರೆ ಗೊತ್ತಾಗೋದಿಲ್ಲ. ಹೇಳಿ ತರ್ಬೇಕು, ಕೊಟ್ರ ಕೊಡ್ತಾರ, ಕೊಡದ್ರಿಲ್ಲ ಆತ. ಏನ ಏನಾಗೋದೈತಿ ಹೇಳು? ದುಡ್ದು ಮಾಡಾರ ಅವರು, ನಾಳೆ ಎಲ್ಲ ತಗೊಂಡೋಗಿ ಇಲ್ಲಿ ಸಾಧ್ಯ ತಗೊಂಡು ಮಕ್ಕಳ ಮನೆಗೆ ಅನ್ಬಾರ್ದಲ್ಲ.
ಅವ್ರು ಯಾಕಂತಾರ? ಏನು ಮಕ್ಕಳು ಕಡಿತತನ? ಸುಮ್ಮ ಇರ್ನಿ. ಎಲ್ಲ ನಾವು ಮಾಡಿದ್ದು, ನಾನು ಗಂಡ ಕಷ್ಟಪಟ್ಟು ದುಡ್ದು, ನೀವು ಆ ಮನೆಗೆ ಹುಟ್ಟಿಲ್ಲನ? ಒಂದು ಕೊಡೋದು ಕೊಡೋದಿಲ್ಲ, ಒಂದು ಸೀರೆ ಕೊಡೋದು ಗೊತ್ತಿಲ್ಲ, ಒಂದು ಹಬ್ಬ ಅವನಿಗೆ ಕರೀದು ಗೊತ್ತಿಲ್ಲ. ಹಾಂ, ಅತ್ತಂಗ್ಯಾರ ಒಂದು ಕೊಟ್ಟು ಮದುವೆ ಮಾಡಿಬಿಟ್ರೆ ಮುಗಿದು ಹೋತು. ಮತ್ತು ನಾದನಂತದನ್ ಈಗ ನಾವು ನೋಡತ್ತ ಅವನ ಪ್ರಪಂಚಗಳನ್ನ ಏನೂ ಇಲ್ಲ. ಈಗ ಒಬ್ಬಾಕೆ ಮಾಡ್ಕೋದು, ಒಬ್ಬಾಕೆ ತಿನ್ನೋದು. ನನ್ನ ಮೊಮ್ಮಗಳು ಶಾರದಾ ಇದ್ಲು, ಎಲ್ಲ ಕೈ ಮುಟ್ಟ ಮೈ ಮುಟ್ಟ ಪಾಪ ಮಾಡಿ ಮಾಡಿ ಮದುವೆ ಆತು ಹೋತು ನನ್ನ ತಲೆ ಇತ್ತು. ನೀನು ನನ್ನ ತಲೆ ಇಟ್ಟಿಟ್ಟು ಅದನ್ನ ರೂಢ ಮಾಡಿಬಿಟ್ಟಿದ್ದಿ. ಈಗ ನೋಡ್ರ ಅದು ಗಂಡ ಮನೆಗೆ ಹೋತು, ನಾನು ಒಬ್ಬಾಕೆ ಆಗ್ಬಿಟ್ಟದನ್ನ ಏನು ಮಾಡ್ತಿ?
ಆ ತಗೋಬಿ, ನಾನು ಹೋಗಿ ಆಟ ನೋಡಿದ ಹುಡುಗರು ಎಲ್ಲಿ ಹೋಗ್ಯಾವು, ಹೊತ್ತು ಭಾಳ ಆತು. ಅವ್ನು ಕರ್ಕೊಂಬಂದು ಕೈ ಕಾಲು ಮತ್ತೆ ತಕ್ಕೊಂಡು ಕೊಟ್ಟು ಉಪ್ಪಿಟ್ಟು ಹಾಕಿ ಕೊಟ್ಟು ನಾನು ನೋಡಿ ತಿಂದ ರೊಟ್ಟಿ ಮಾಡ್ತಾನೆ.
ಹ್ಞೂ ಹ್ಞೂ ದೀಪ ಭಾಳ ಹೊಡಿಬೇಡ ಮತ್ತೆ.
ಇಲ್ಲಿ ತಗೋಬಿ. ಇವತ್ತ ರವಿವಾರ ಐತಲ್ರಿ, ಮನ್ಯಾಗ ಹುಡುಗರು ಅದಾರ್ರಿ. ಅದಕ್ಕೆ ಚಿರ್ಬರ್ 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 ಕೊಯ್ಮಿ ಅಂತ ಹಚ್ಬಿಟ್ಟಾರ್ರಿ. ಹಂಗಾಗಿ ಮನ್ಯಾಗಿನ ಕೆಲಸ ಮನಿ ಧೂಳ ಹುಡ್ಕೊಂಡ್ರಟ ಇನ್ನು ಯುಗಾದಿ ಸನಿಕ್ ಬಂತ್ರಲ್ಲ, ಹಂಗಾಗಿ ಮನೆಯೆಲ್ಲ ಧೂಳ ಹುಡ್ಕೊಂಡ ಮನಿ ಎಲ್ಲ ಸ್ವಚ್ಛ ಮಾಡ್ಕೊಂಡ್ರಿ. ಸ್ವಚ್ಛ ಮಾಡ್ಕೊಂಡ ಹುಡುಗರ್ನು ಎಲ್ಲ ಪಾಪ ಅವಕ್ಕೂ ಬ್ಯಾಸತ್ತಿದ್ದು ಬಿಸಿಲು ಹುಡುಗರು ಯವ್ವ ದಗ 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 ಅನ್ನತ್ತ ನೋಡ್ರಿ. ಹಂಗಾಗಿ ಅವನು ಅಟುಗುಣಿಸೆ ತಿನಿಸೆ ಎಲ್ಲ ಮಾಡಿ ಅವು ಜಳಕ ಪಳಕ ಮಾಡಿ ಎಲ್ಲ ಧೂಳ ಹೊಡೆದು ಮುಗಿದ್ಮೇಲ್ರಿ ಅವು ಮಲ್ಕೊಂಡು ನಾನು ಇನ್ನು ನನ್ನ ಕೆಲಸ ಚಾಲು ಮಾಡ್ಬೇಕಲ್ರಿ. ಪಾಪ ನನಗೆ ವಿಡಿಯೋಕ್ಕೋಸ್ಕರ ನನ್ನ ವೀಕ್ಷಕರು ಎಷ್ಟು ಕಾಯ್ತಿರ್ತಾರಲ್ಲೋ ರೀ. ಅದಕ್ಕಾಗಿ ಪಟ್ಟಂತ ಒಂದು ವಿಡಿಯೋ ಮಾಡಿರಾತು, ಆಮೇಲೆ ಮತ್ತೆ ಬೇಕಾದ್ರೆ ಸಂಜೆಗೆ ಒಂದು ಮಾಡಿ ಹಾಕಿರಾತು ಅಂತ ಹೇಳಿ ಪಟ್ಟಂತ ಮಾಡಕ್ಕೆ ನೋಡ್ರಿ. ಬಡ ಬಡ ನೋಡ್ರಿ. ಮತ್ತೆ ಎಲ್ಲರೂ ಪ್ಲೀಸ್ ರೀ ಲೈಕ್ ಮಾಡ್ರಿ, ಶೇರ್ ಮಾಡ್ಕೊರಿ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಯಾರ್ಯಾರಿಗೆ ಇದಾರ ಅವರು ಎಲ್ಲ ನೋಡ್ಲಿ. ಹಂಗ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸಬ್ಸ್ಕ್ರೈಬ್ ಮಾಡಿದ ಪಕ್ಕದಾಗ ಬೆಲ್ ಇರ್ತದಲ್ರಿ, ಅಂತ ತಕ್ಕಂತ ಒತ್ತಿಕ್ ಬಿಡ್ರಿ. ಆಯ್ತ್ರಿ, ನೋಡ್ರಿ ಹಂಗಾರೆ ವಿಡಿಯೋ. ನಮ್ಮ ಶಾರದಾ ಬರ್ತಾಳ್ರಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ದಾರಿದ್ರ್ಯ ದಾರಿದ್ರ್ಯ ಯೋಗೇನ ಯೋಗೇನ ಸಂಪನ್ನ ಸಂಪತ್ತಿ ಮಾದೇಹಿ ಭೋ. ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭು. ದಾರಿದ್ರ್ಯ ದಾರಿದ್ರ್ಯ ಯೋಗೇನ ಯೋಗೇನ ಸಂಪನ್ನ ಸಂಪತ್ತಿ ಮಾದೇಹಿ ಭೋ. ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಶ್ರೀ ರಾಘವೇಂದ್ರಾಯ ಪಾಹಿ ಪ್ರಭು. ಓಂ ಶ್ರೀ ವಿಘ್ನ ವಿನಾಶಕರಾಯ ನಮಃ. ಓಂ ಶ್ರೀ ಮಹಾಲಕ್ಷ್ಮಿಯಾಯ ನಮಃ. ಓಂ ಶ್ರೀ ಸರಸ್ವತಿಯಾಯ ನಮಃ. ಓಂ ಶ್ರೀ ಪರಮೇಶ್ವರಾಯ ನಮಃ. ಓಂ ಶ್ರೀ ಯಲಮಾಯ ನಮಃ. ಎಲ್ಲ ದೇವ್ರಿಗೂ ನಮೋ ನಮಃ. ಎಲ್ಲರನ್ನೂ ಒಳ್ಳೇದು ಮಾಡಪ್ಪ ದೇವ್ರೇ ತಂದೆ.
ಪೂಜೆ ಮಾಡೋಣ ಅಂದ್ರೆ ಮನಸ್ಸಿಗೆ ಒಂದೀಟ್ ನೆಮ್ಮದಿ ಆಕತ್ ನೋಡಿ. ಹರಿಯಾಗ್ಯದ ಪೂಜೆ ಮಾಡಿದ್ರೆ ಎಲ್ಲ ಚಲೋ ಆಕತಿ. ಅಯ್ಯೋ ದೇವ್ರೆ, ನನಗೆ ಶಗನ ಹೋಗುದು ವಜ್ಜೆ ಎತ್ತಕ್ಕಾಗತ್ತಿಲ್ಲ. ನೋಡಿರ ಇವ್ರು ನೋಡ್ರಿ ಒಂದೀಟ್ ಬಿಡ್ಸಾರಲ್ಲ ಬಿಡಾರಲ್ಲ, ಏನು ಮಾಡೋದಿಲ್ಲ ನಾನು ಹಣೆ ಬರ. ಲೇ ಶಾರಿ ಶಾರಿ, ಓ ರೀತಿ ಶಗನ ಉಗ್ಯತನ್ರಿ. ಶಗನ ಉಗ್ಯಾತಿ ಬಿಡ, ಕಾಣಾಕತ್ತದ ಕಣ್ಣಿಗೆ ಕಣ್ಣಿಗೆ ಚಂದ ಮೇನ ಕಾಣಾಕತ್ತದ ನೀ ಶಗನ ಉಗಿದು. ನೋಡಿಲಿ ಏನ್ ರೀತಿ ಏನೇನು ಕೆಲಸ ಮಾಡಿದಿ ಹರಿಯಾಗಿಂದ? ಈಗ ರೀ ಮನೆ ಎಲ್ಲ ಕಸ ಹೊಡೆದ್ನಿ, ಎಲ್ಲ ಒಲಿ ಸಾರಿಸ್ಕೊನಿ, ಜಳಕ ಮಾಡಿ ಬಾಗಿಲ್ಕ ರಂಗೋಲಿ ಪಂಗೋಲಿ ಎಲ್ಲ ಹಾಕಿನ್ರಿ. ಎಲ್ಲ ಮಾಡ್ಕೆಸ ಜಳಕ ಮಾಡಿ ದೇವರ ಪೂಜೆ ಮಾಡೀನಿ. ಪೂಜೆ ಮಾಡಿ ಮತ್ತು ಶಗನ ಇತ್ತರಲ್ಲ ಅದಕ್ಕೆ ಎಮ್ಮಿ ಹಿಂಡ್ಕೊಂಡ್ರಿ, ಆಕಳಾನು ಹಿಂಡ್ಕೊನಿ. ಹಿಂಡ್ಕೊಂಡು ಅವನ ಡೈರಿಗೆ ಹಚ್ಚಾಕ ಇವ್ರ ಕೈಯಾಗ ಕೊಟ್ಟು ಕಳ್ಸೇನ್ರಿ. ಅದಕ್ಕಿನ್ನ ಮತ್ತು ಶಗನ ಹರಿಯಾಗ ಬದೀನ್ರಿ. ಈಗ ನೋಡ್ರಿ ಮತ್ತೆ ಹಾಕಿತ್ರಲ್ಲ, ಇನ್ನು ಮತ್ತೆ ಮಧ್ಯಾಹ್ನಕ್ಕಂದ್ರೆ ಭಾಳ ಆಕತ್ತಂತೆ, ಮತ್ತೆ ಬಳದ ನಾನು ಅಟಟ ಬೆಳೆಯತ್ತನ್ರಿ, ವಜ್ಜೆ ಎತ್ತಬಾಕ ಆಗವತ್ತಲ್ಲ ಅದಕ್ಕೆ ರೀ. ಅಡಿಗೆ ಅಡಿಗೆ ಮಾಡ್ಬೇಕ್ರೀ. ಉಪ್ಪಿಟ್ಟು ಮಾಡಿ ಚಾ ಮಾಡಿದೇನ್ರಿ. ಹಾಂ, ಏನು ಮಾಡ್ತಾನಂದ್ರೆ ಈಗ ಉಪ್ಪಿಟ್ಟು ತಿಂದ ನಾವು ಹೊಲಕ್ಕೆ ಹೊಕ್ಕೋ, ನಾನು ಮತ್ತು ನಿಮ್ಮ ಮಾವ, ನಿನ್ನ ಗಂಡ, ಕಲಾವತಿ ಎಲ್ಲಾರು ಹೊಕ್ಕೋ, ನಾವು ಹೊಲಕ್ಕೆ ಹೊಕ್ಕೋ. ಉಂಟು ಉಂಟ್ಲೆ ಹೋಗಿ ಹನ್ನೆರಡಕ್ಕಂದ್ರೆ ನಾವು ಬರ್ತೇವೆ ಕಳೆ ತೆಗೆದು. ನೀನು ಏನು ಮಾಡು, ಎಲ್ಲ ಅಡ್ಗೆ ಮಾಡ್ಕೊ, ರೊಟ್ಟಿ ಮಾಡಿ, ಅನ್ನ ಮಾಡಿ, ಪಲ್ಯ ಮಾಡಿ, ಸಾರು ಮಾಡಿ, ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಒಗ್ಯಾನ ಪಗ್ಯಾನ ಹೊಕ್ಕೊಂಡು ನೀರು ತುಂಬು. ನೀರು ತುಂಬಿ ಆಮೇಲೆ ನಾವು ಬರ್ತಾವ, ನೀವು ಹೋಗುವಂತೆ ಹೊಲಕ್ಕೆ. ಅತ್ತಿ ನೀರು ಹೆಂಗೆ ತುಂಬೋದ್ರಿ? ನನಗೆ ಅದು ವಜ್ಜೆ ಎತ್ತಕ್ಕಾಗಲ್ರಿ. ಯಾಕ ವಜ್ಜೆ ಎತ್ತದಂಥದ್ದು ಏನಾಗೈತಿ? ನೀ ಏನು ನನ್ನ ಮುಂದೆ ಏನು ಹೇಳಿಲ್ಲ, ಮತ್ತೆ ಏನಾಗೈತಿ ನಿನಗೆ? ಅದ್ರಿ ಅದು ಅದ್ರಿ ಅತ್ತಿ, ಅದು ಮತ್ತೆ ನಿಂತೈತ್ರಿ ನನಗೆ. ನಿಂತೈತನ? ನಿಂತ್ರೆ ಏನಾತು? ನಾವು ನಿಂತಾಗ ನಾವು ನಾಲ್ಕು ಐದು ಕೊಡ ನೀರು ತಂತಂದವು, ಮನೆ ಎಲ್ಲ ತುಂಬಿಸಿದವು. ಹಾಂ, ತಲೆ ಮೇಲೆ ಒಂದು, ಈಚೆ ಕಡೆ ಒಂದು, ಈಚೆ ಕಡೆ ಒಂದು ಎಲ್ಲ ಹೊತ್ಕೊಂಡವು ನಾವು. ನಮಗೇನು ಯಾ ಅತ್ತೇನೆ ಏನು ಹೇಳಿಲ್ಲ. ಅದೇ ಗಟ್ಟು ಮುಟ್ಟು ನಿಂದ್ರು ಪಿಂಡಿ ಇತ್ತಂದ್ರೆ ನಿತ್ತ ನಿಲ್ತತಿ ಏನು. ನಿನಗೆ ಬ್ಯಾಳೆ ಎರಡೆರಡು ಕೊಡ ಆಗದ್ರೂ ಒಂದೊಂದು ಕೊಡ ತಂದು ಇಪ್ಪತ್ತು ಕೊಡ ನೀರು ತುಂಬಿಸ್ಬೇಕು ನೋಡು. ರೊಟ್ಟಿ, ಅನ್ನ, ಪಲ್ಯ, ಸಾರ, ಮಜ್ಜಿಗೆ ಕಡ್ದ ರಾಗಿ ಅಂಬ್ಲಿ ಮಾಡು. ಏನ ರಾಗಿ ಅಂಬ್ಲಿ ಮಾಡಿ ಕೆಸ ಅದ್ರಾಗ ಸುರಿ, ಅದನ್ನು ಸುರಿದು ಸಣ್ಣ ಉಳ್ಳಾಗಡ್ಡಿ ಹೆಂಚಿ ಕೊತ್ತಂಬರಿ ಹಾಕಿ ಹಾಕಿ ಅಂಬ್ಲಿ ಮಾಡಿ ಇಡು. ತಣ್ಣಗೆ ಆಗ್ಬೇಕು ನೋಡದ, ತಣ್ಣೀರಾಗ ಇಡು ಬುಟ್ಟ್ಯಾಗ ಇಟ್ಟು ಬಿಸಿ ಬಿಸಿ ರೊಟ್ಟಿ ಎಲ್ಲಾರ್ಗು. ನಿಮ್ಮ ಮಾವ ಒಂದು ಐದು ರೊಟ್ಟಿ ಬೇಕಂತ ನೋಡು. ನಿಮ್ಮ ಮಾವ ಒಂದು ಐದು ರೊಟ್ಟಿ, ನನಗೊಂದು ನಾಲ್ಕು ರೊಟ್ಟಿ, ನಿನ್ನ ಗಂಡಗೊಂದು ನಾಲ್ಕು ರೊಟ್ಟಿ, ಕಲಾವತಿಗೆ ಒಂದು ನಾಲ್ಕು ರೊಟ್ಟಿ. ನಿನಗೆ ಎಟ್ಟು ಬೇಕು ನೋಡ್ಕೊ, ನೀನು ಒಂದು ಹತ್ತು ತಿಂತೀಯ ನೋಡ್ಬೇಕಾರೆ ಮಾಡ್ಕೊ. ಇಲ್ರತಿ ಹತ್ತು ಎಲ್ಲಿ ತಿನ್ಲಿ, ಎರಡಾದ್ರೆ ಸಾಕ್ರಿ ನಂಗೆ. ಹ್ಞೂ ಅದನ್ನ ಲೆಕ್ಕ ಇಟ್ಟು ಸಂಜೆ ಮುಂದೆ ಈಗಿಂದಕ್ಕೆ ಆಗಬೇಕು. ನಿಮ್ಮ ಮಾವ ಒಂದು ಐದು ಅಂದ್ರೆ ಸಂಜೆ ಮುಂದೆ ಐದು ಹತ್ತು, ನನಗೊಂದು ನಾಲ್ಕು ಅಂದ್ರೆ ಸಂಜೆ ಮುಂದೆ ಈಗ ಹಾಂ ಎರಡ ಎರಡು ನನಗೆ ಹತ್ತು, ನಾಲ್ಕೊಂದು ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನಾರು, ಒಂದು ಈ ಹದಿನೆಂಟು, ಇಪ್ಪತ್ತು, ಹಾಂ ಇಪ್ಪತ್ತೆರಡು, ಇಪ್ಪತ್ನಾಲ್ಕು ರೊಟ್ಟಿ ಮಾಡ್ಬೇಕು ನೋಡಿ. ಇಪ್ಪತ್ತೈದು ರೊಟ್ಟಿ ಮಾಡಿಬಿಡು ಬಡ ಬಡ. ಏನು ಎರಡು ಪಾವು ಹಿಟ್ಟು ತಗೋ, ಬಡ ಬಡ ಮಾಡಿಬಿಡು. ಯಾಕಂದ್ರೆ ಹೊಲಕ್ಕೆ ಹೊಕ್ಕವು, ಹೊಟ್ಟೆ ಗಿಟ್ಟು ಹಸಿತೈತಿ. ಮಾವಿನಕಾಯಿ ಅದಾವ ನೋಡು, ಸಾಸ್ಮಿ ಮಾವಿನಕಾಯಿ ಅದಾವ ನೋಡು, ಅವನ ಸಾಸ್ಮಿ ಒಳಕಲ್ಲೆ ಹರಿ ಅರ್ಧ ಕಾಸ ಖಾರ ಉಪ್ಪ ಎಣ್ಣೆ ಒಂದಿಟ್ಟು ಕಾಸಾಕ್ ಹಾಸಿ ಹಾಕಿ ಕಾಸಾಕಿರ ನೀರು ಬಿಡುದಿಲ್ಲ ಅದು. ಸಾಸ್ವೆ ಜಜ್ಜಿ ಅದ್ರ ಹಾಕಿ ಅಷ್ಟೆಲ್ಲ ಮಾಡ್ಕ್ಯಾಸ ಇಟ್ಟು ನೋಡಿ. ಬಂದ ಕೂಡ ಅಂದ್ರೆ ನೀ ಹೊಲಕ್ಕೆ ಹೋಗ್ಬೇಕು, ನಾವು ಮನ್ಯಾಗ ಇರ್ತೇವೆ. ಆತ ನಮಗೆ ಮಧ್ಯಾಹ್ನ ಬಿಸಿಲಾಕತಿ, ಹೋಗಕ್ಕಾಗಲ್ಲ. ಮತ್ತೆ ಬೇಕಾದ್ರೆ ನಾವು ಸಂಜೆ ಮುಂದೆ ನೀ ನಾಲ್ಕು ಗಂಟೆಗೆ ಬಾ, ನಾ ಹೊಕ್ಕು. ನೀ ಮತ್ತೆ ಬಂದು ಮನ್ಯಾಗಿನ ಹೊರೆ ಮಾಡ್ಕೊ, ನಾ ಮಧ್ಯಾಹ್ನ ಬಂದು ನಿದ್ದೆ ಮಾಡ್ತೇವೆ. ಏನು ಇಟ್ಟೆಲ್ಲ ಮಾತಾಡಕತ್ತಾನು ಗೂಗಿ ತಿಂದು ಮಂಗ್ಯಾನ್ಗತೆ ನಿಂತಿಯಲ್ಲ? ಅತ್ತಿ ಅದು ಅಲ್ರಿ, ಮಧ್ಯಾಹ್ನ ಬಿಸಿಲಾಗ ನಾ ಹೋಗುದು, ಮತ್ತೆ ಸಂಜೆಗೆ ಬಂದ್ರೆ ಕೆಲಸ ಎಲ್ಲ ನಾನು ಮಾಡ್ದನ್ರಿ. ಇಲ್ಲ, ಅಲ್ಲಿ ಓನ್ಯಾಗ ಒಂದು ನಾಲ್ಕು ಮಂದಿ ಕರ್ಕೊಂಡು ಬಾ, ಎಲ್ಲಾರು ಸೇರಿ ಮಾಡ್ತಾರೆ. ನೋಡಿ ಈಗ ಹೇಳಕತ್ತಾನ ಒಳ್ಳೆ ನಾ ಬರೋಕ್ಕ ಹಾಂ ಎಲ್ಲ ಕೆಲಸ ಮುಗ್ದಿರ್ಬೇಕು. ಮತ್ತೆ ಈಗ ಆತನ ಆ ಕುಂಟ್ರನಪ್ಪ ಈ ಕುಂಟ್ರನಪ್ಪ ಹೇಳ್ಕೊಂಗಿಲ್ಲ. ಅದು ಹೊಟ್ಟೆಗಿಂದ ಉಳಿಯೋದಿತ್ತಂದ್ರೆ ತಾನ ಉಳಿತೈತಿ. ಅದಕ್ಕೇನಾಗೋದ್ರ ಗಟ್ಟಿ ಪಿಂಡಿ ಇತ್ತಂದ್ರೆ ತಾನ ಇದ್ದ ಇರ್ತದ. ಅದು ಏನ ನೀ ಬೇಕಾದ ಮಾಡಿ ಜಪ ಏನು ದೊಡ್ಡ ಕಲ್ಲು ಐತಿ ಒಗದ್ರೂ ಇರ್ತೈತಿ. ಅದಕ್ಕೆ ನಿಂದ್ರೋದು ಇರ್ಲಿಲ್ಲ ಅಂದ್ರೆ ನೀ ಒಂದು ಚರ್ಗಿ ಎತ್ನಿ ಹೋಗೇ ಬಿಡ್ತೈತೆ ಅದು. ಮತ್ತೆ ಅದಕ್ಕೆ ಹೇಳಕತ್ತಾನು ಹೋಗು. ಹ್ಞೂ ರೀ ಅತ್ತಿ.